16ನೇ ವಿಧಾನಸಭೆಯ 2ನೇ ಅಧಿವೇಶನ ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿದ್ದು, ಪ್ರಶ್ನೋತ್ತರ ಕಲಾಪದ ವೇಳೆಯಲ್ಲಿ ಹಲವು ಸದಸ್ಯರು ತಮ್ಮ ಕ್ಷೇತ್ರದಲ್ಲಿನ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದರು. ವಿವಿಧ ಸಚಿವರು ಸದಸ್ಯರ ಪ್ರಶ್ನೆಗೆ ಉತ್ತರಿಸಿ ಕೈಗೊಳ್ಳಬೇಕಾಗಿರುವ ಕಾರ್ಯಗಳನ್ನು ಪ್ರಸ್ತಾಪಿಸಿದರು. ಮಧ್ಯಾಹ್ನ ಭೋಜನ ವಿರಾಮದ ಬಳಿಕ ಸಭಾಧ್ಯಕ್ಷರು ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿ ಕುರಿತ ಚರ್ಚೆ ಮುಂದುವರಿಸಲು ಅವಕಾಶ ಕಲ್ಪಿಸಿದರು.
ಬೇಸಿಗೆ ಈ ವರ್ಷ ಬಂದಿದೆಯಲ್ಲ, ನನಗೆ ಅನುಭವ ಆಗ್ತಾ ಇದೆ, ನನಗೆ ಹೆದರಿಕೆ ಆಗ್ತಾ ಇದೆ.
ಸದಸ್ಯ ಬಿ.ಆರ್. ಪಾಟೀಲ್, ಉತ್ತರ ಕರ್ನಾಟಕ ಭಾಗ ಹಿಂದುಳಿಯಲು ಜನಪ್ರತಿನಿಧಿಗಳೇ ಕಾರಣ, ಈ ಭಾಗವನ್ನು ಅಭಿವೃದ್ಧಿಪಡಿಸಬೇಕು ಎಂಬ ಕಳಕಳಿ ಹೊಂದಿರುವ ಅಧಿಕಾರಿಗಳು, ರಾಜಕಾರಣಿಗಳ ಅವಶ್ಯಕತೆ ಇದೆ ಎಂದು ಹೇಳಿದರು.
70ರ ಬರಗಾಲ ನೋಡಿದೀವಿ, ಕಳೆದ ವರ್ಷ ಹೋದ ನಾವು 94ರ ಬರಗಾಲ ನೋಡಿದೀವಿ. ಆದ್ರೆ ಈ ಬರಗಾಲ ಬಸನಗೌಡ್ರೆ ಬಹಳ ಭಯಾನಕ ಬರಗಾಲ ಬರ್ತದೆ. ಯಾಕಂದ್ರೆ ಭೂಮಿಯಲ್ಲಿ ಕೂಡ ನೀರೇ ಇಲ್ಲ. ನೀವು ಏನೆಲ್ಲ ದುಡ್ಡು ಖರ್ಚು ಮಾಡಿ ನೀರು ತಗೋಬೇಕಂದ್ರೂ ನೀರು ಸಿಗ್ತಾ ಇಲ್ಲ ಅಂತ ಸಮಸ್ಯೆ ಇದೆ. ಅದಕ್ಕಾಗಿ ಇವತ್ತು ಸರ್ಕಾರದವರು ಎಚ್ಚರಿಕೆ ಕೊಡಬೇಕು. ತುಂಗಭದ್ರಾ ಡ್ಯಾಮ್ಲಿಂದ ಹಿಡಿದು ಈ ಭಾಗದಲ್ಲಿ ಎಲ್ಲೆಲ್ಲಿ ಡ್ಯಾಮ್ಗಳಿದಾವೆ ಎಲ್ಲಾ ನೀರನ್ನ ಇವತ್ತು ಬೆಳೆಗೆ ಬಿಡದೇನೆ, ರೈತರಿಗೆ ಬಿಡದೇನೆ ಕುಡಿಯೋದಿಕ್ಕೆ ನಾವು ಮೀಸಲಾಗಿ ಇಟ್ಕೊಂಡ್ರೆ ಆ ಕುಡಿ ನೀರಿನ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯತೆ ಇದೆ. ಬಹಳ ಎಚ್ಚರಿಕೆ ವಹಿಸಿ ನಿರ್ಧಾರವನ್ನು ತಗೋಬೇಕಾಗ್ತದೆ.
ಪ್ರತಿ ವರ್ಷ ಹಿಂದೆ ಬರಗಾಲ ಬಂದಾಗ
ನಂತರ ಮಾತನಾಡಿದ ಸದಸ್ಯ ಸಿದ್ದು ಸವದಿ, ಈ ಹಿಂದಿನ ಸರ್ಕಾರ ಮಂಜೂರು ಮಾಡಿ ಪ್ರಗತಿಯಲ್ಲಿರುವ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಹಣ ನೀಡಬೇಕು, ಗುತ್ತಿಗೆದಾರರು ಕಾಮಗಾರಿಗಳನ್ನು ನಿರ್ವಹಣೆ ಮಾಡಲು ಸಾಲ ಮಾಡಿದ್ದಾರೆ ಎಂದು ತಿಳಿಸಿದರು. ಈ ವೇಳೆ ಪ್ರಿಯಾಂಕ್ ಖರ್ಗೆ, ಈ ಹಿಂದೆ ಆರ್ಥಿಕ ಶಿಸ್ತು ಪಾಲನೆ ಮಾಡಿಲ್ಲ, ಮುಖ್ಯಮಂತ್ರಿ ಅವರ ವಿವೇಚನಾ ಕೋಟಾದಲ್ಲಿ ಕಾಮಗಾರಿ ಮಂಜೂರಾಗಿದೆ, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ 7,000 ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು ನಿಯಮ ಮೀರಿ ನೀಡಲಾಗಿದೆ ಎಂದು ತಿಳಿಸಿದರು.
ಕೊಟ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು. ಇದಕ್ಕೆ ಪರಿಹಾರ ಏನ್ ಸರ್? ಈಗ ನೀವು ನನಗ್ ಬೈಲತ್ತೀರಿ, ಅವಾಗ ಮಾತ್ರ ತಗೊಂಡ್ರಿ ರೊಕ್ಕ.
ಓಕೆ, ಆಯ್ತು.
ಅಲ್ಲಲ್ಲ, ನಾವು MLAಗಳು ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಈಗಿನ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತೀವಿ, ನಾವು ಮೊದಲಿನ ಮುಖ್ಯಮಂತ್ರಿಗೆ ಒತ್ತಾಯ ಮಾಡೀವಿ.
ಇದಕ್ಕೆ ಇದು ಎಲ್ಲರದು ಸಮಸ್ಯೆ ಆಗಿದೆ, ಎಲ್ಲ ಬರೀ ಇದು ಫೈನಾನ್ಷಿಯಲ್ ಇಂಡಿಸಿಪ್ಲಿನ್ ಏನಿದೆ ಅದು ಸರಿಪಡಿಸ್ಲಿಕ್ಕೆ ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತಾ ಇರೋದು.
ಕೊಟ್ಟಿರ್ತಕ್ಕಂಥ ಕೆಲಸ ಟೆಂಡರ್.
ಅಲ್ಲಿ ನೋಡಿ, ಅಧಿಕಾರಿಗಳಿಗೆ ಯಾರ್ಯಾರು ಹೇಳಿದಾರೆ ನೋಡಿ.
ಸಚಿವರಿಗೆ ತಿಳಿಸ್ತೀವಿ ಅಂತ ನನ್ನ ಮನವಿ.
ಸದಸ್ಯ ಲಕ್ಷ್ಮಣ್ ಸವದಿ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗಬೇಕೆಂದು ಈ ಭಾಗದ ಜನರು ನೋವಿನಿಂದ ಧ್ವನಿ ಎತ್ತುತ್ತಿದ್ದಾರೆ. ಯಾವುದೇ ಸರ್ಕಾರ ಈ ಭಾಗದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿಲ್ಲ. ನೀರಾವರಿ ಯೋಜನೆಗಳಿಲ್ಲದೇ ಇರುವುದರಿಂದ ಭೂಮಿ ಇದ್ದರೂ ರೈತರಿಗೆ ಲಾಭವಾಗುತ್ತಿಲ್ಲ. ನೀರಾವರಿ ಯೋಜನೆಗಳನ್ನು ಕೈಗೊಳ್ಳುವ ಮೂಲಕ ಈ ಭಾಗದ ರೈತರಿಗೆ ನೆರವಾಗಬೇಕು ಎಂದು ಒತ್ತಾಯಿಸಿದರು.
ಅದಕ್ಕೆ ನಾವು 4 ಲಕ್ಷ ಪಂಪ್ ಸೆಟ್ಗಳು ಇಲ್ಲಿ ತನಕ ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಅದಕ್ಕೆ ನಾವು ಕಂಟ್ರೋಲ್ ಮಾಡಲಿಕ್ಕೆ ಸುಮಾರು 6,000 ಕೋಟಿ ರೂಪಾಯಿ ಖರ್ಚಾಗ್ತದೆ.
ಇದಕ್ಕೂ ಮುನ್ನ ಸದಸ್ಯರೊಬ್ಬರ ಪ್ರಶ್ನೆಗೆ ಉತ್ತರಿಸಿದ ಇಂಧನ ಸಚಿವ ಕೆಜೆ ಜಾರ್ಜ್, 4 ಲಕ್ಷ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಅಗತ್ಯ ಮೂಲಸೌಕರ್ಯಗಳನ್ನು ಕಲ್ಪಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಆದ್ಯತೆ ಮೇಲೆ ಮಾಡಲಿಕ್ಕೆ ಈ ವರ್ಷ ಸುಮಾರು 70ರಿಂದ 80 ಸಾವಿರದಷ್ಟು ಪಂಪ್ ಸೆಟ್ಗಳಿಗೆ ಈಗಾಗಲೇ ಅದು ನಾವು ಬರೋ ಮೊದಲೇ ಅದಕ್ಕೆ ಟೆಂಡರ್ ಕರೆದು ಫೈನಲೈಸ್ ಮಾಡಿದ್ರು.
500 ಮೀಟರ್ ವ್ಯಾಪ್ತಿಯ ಒಳಗಿರುವ ಪಂಪ್ಸೆಟ್ಗಳಿಗೆ ಸರ್ಕಾರ ಎಲ್ಲಾ ರೀತಿಯ ಸೌಕರ್ಯ ಕಲ್ಪಿಸಲಿದೆ. 500 ಮೀಟರ್ ಮೀರಿದ ಪಂಪ್ಸೆಟ್ಗಳಿಗೆ ಕೇಂದ್ರ ಸರ್ಕಾರದಿಂದ 30% ಹಾಗೂ ರಾಜ್ಯ ಸರ್ಕಾರದಿಂದ 50% ಸಬ್ಸಿಡಿ ನೀಡಿ ಸೋಲಾರ್ ಪಂಪ್ಸೆಟ್ ಅಳವಡಿಸಲು ಕ್ರಮ ವಹಿಸಲಾಗಿದೆ.
ಈಗ ಅದನ್ನ ಕಾಂಟ್ರಾಕ್ಟರ್ಗಳೆಲ್ಲ ಬಂದಿದ್ದರು. ಈಗ ಅವರಿಗೆ ನಾವೇನು ಹೇಳ್ತೀವಿ, ನಮ್ಮ ಕ್ಯಾಬಿನೆಟ್ನಲ್ಲಿ 500 ಮೀಟರ್ ತನಕ, ಗ್ರಿಡ್ಡಿಂದ 500 ಮೀಟರ್ ತನಕ ನಾವು ಮಾಡ್ಬೋದು.
ರಾಜ್ಯದಲ್ಲಿ ವಿದ್ಯುತ್ ಅಭಾವವಿಲ್ಲ, ಕೃಷಿಗೆ 7 ಗಂಟೆಗಳ ಕಾಲ ವಿದ್ಯುತ್ ಪೂರೈಸಲಾಗುತ್ತಿದೆ ಎಂದರು.
ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಅವರು 30-30 ಪರ್ಸೆಂಟೇಜು ಸಬ್ಸಿಡಿ ಕೊಡ್ತಾರೆ.
ಪ್ರಸಕ್ತ ಸಾಲಿನಲ್ಲಿ ಮಳೆಯ ಅಭಾವವಿದ್ದು ಜಲವಿದ್ಯುತ್ ಉತ್ಪಾದನೆ ಕಡಿತಗೊಂಡಿದೆ.
ಮೊನ್ನೆ ಕ್ಯಾಬಿನೆಟ್ನಲ್ಲಿ ನಾವೇ ರಿಕ್ವೆಸ್ಟ್ ಮಾಡಿದ್ವಿ, ಸಬ್ಸಿಡಿ ಸ್ವಲ್ಪ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕ್ಯಾಬಿನೆಟ್ ಮುಖ್ಯಮಂತ್ರಿಗಳು ಇವತ್ತು ಸ್ಟ್ಯಾಂಡ್ ಅಲೋನ್ ಸೋಲಾರ್ ಪಂಪ್ ಸೆಟ್ಗಳಿದೆ.
ಹೊರ ರಾಜ್ಯಗಳಿಂದ ವಿದ್ಯುತ್ ಖರೀದಿಸಲಾಗುತ್ತಿದ್ದು ಅಗತ್ಯಕ್ಕಿಂತ ಹೆಚ್ಚಿನ ವಿದ್ಯುತ್ ಲಭ್ಯವಿದೆ ಎಂದು ಹೇಳಿದರು.
ಈ ಸೋಲಾರ್ ಟೆಕ್ನಾಲಜಿ ಸಮೇತ ತುಂಬಾ ಇಂಪ್ರೂವ್ ಆಗಿದೆ ಈಗ. ಈಗ ಅದಕ್ಕೆ 80% ಕೊಡ್ತೀವಿ ಅಂತ ಹೇಳಿದ್ವಿ. ಮೊದಲು ರೈತರು ಅವರು ಪಂಪ್ ಸೆಟ್ ಹಾಕಬೇಕಾದ್ರೆ ಪಂಪ್ ಸೆಟ್ ಅವ್ರು ಮಾಡಬೇಕಾಗಿತ್ತು, ಇದನ್ನೆಲ್ಲ ಮೀಟರ್ಗಳು ಎಲ್ಲ ಅವರೇ ಅಳವಡಿಸಬೇಕಾಗಿತ್ತು. ಈಗ this the turnkey job. ಅದಕ್ಕೆ 80% ನಾವು ಸರ್ಕಾರದಿಂದ ಈಗ.